ಕಮ್ಮಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಇದರಲ್ಲಿ ಬಹಳ ಷಡ್ಯಂತ್ರವಿತ್ತು. ಎಲ್ಲಾ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾದವಾಡ ಮಹಾದೇವಪ್ಪನ ಇವತ್ತು ದಿವಸ ರಾಜಕೀಯ ಕ್ಷೇತ್ರದಿಂದ ಮುಗಿಸ್ಬೇಕನ್ನುವಂತ ಹುನ್ನಾರ ಬಹಳ ಜನರಲ್ಲಿತ್ತು. ಆದ್ರೆ ನಿಮ್ಮಂತ ಕಾರ್ಯಕರ್ತರ ಪಡೆ ನಮ್ಮ ಜೊತೆಗಿದ್ದಾಗ ಯಾರು ತಡೆಯೋದಿಲ್ಲ ಅನ್ನುವಂತ ಶಕ್ತಿ ನಿಮ್ಮ ಮುಖಾಂತರ ಕೊಡ್ತಾ ಇದ್ದೀನಿ. ದಯವಿಟ್ಟು ಕಾರ್ಯಕರ್ತರು ಹುಮ್ಮಸ್ಸಿನಿಂದ, ಪ್ರೀತಿ ವಿಶ್ವಾಸದಿಂದ ಇವತ್ತು 11 ಜನರನ್ನ ಆಯ್ಕೆ ಮಾಡಿ ಮಹಾದೇವಪ್ಪ ಯಾದವಾಡ ಅವರು ಮರ್ಯಾದೆಯನ್ನು ತಂದು ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೆ ಅದು ನಮ್ಮ ಕಾರ್ಯಕರ್ತರ ಪಡೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ನಿಮ್ಮ ತನು ಮನ ಧನದಿಂದ ಇವತ್ತಿನ ಎಷ್ಟು ಹೊತ್ತಿನವರೆಗೂ ಸಹಿತ ನಮ್ಮ ಮಹಾದೇವಪ್ಪಣ್ಣ ಯಾದವ್ರ ಜೊತೆಗೆ ನೀವೆಲ್ಲರೂ ಹೆಗಲೆಗಲು ಕೊಟ್ಟು ಇವತ್ತು ನೇತೃತ್ವ ಎಲ್ಲರೂ ಇವತ್ತಿನ ದಿವಸ ನಮ್ಮ ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಇವತ್ತು ದಿವಸ ವ್ಯಥೆ ಪಡುವಂಗಿಲ್ಲ. ಅವರನ್ನು ಮುಂಬರುವ ದಿನಮಾನೊಳಗೆ ಮಹಾದೇವಪ್ಪಣ್ಣ ಯಾದವರು ಅಂದು ಕೈ ಬಿಡೋದಿಲ್ಲ ಅನ್ನುವಂಥ ಸಂದೇಶವನ್ನ ನಾನು ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ದಿವಸ ಎಲ್ಲ ಕಾರ್ಯಕರ್ತರು ಹೆಚ್ಚಿನ ಹುಮ್ಮಸ್ಸಿನಿಂದ ಮುಂಜಾನೆಯಿಂದ ಸಾಯಂಕಾಲವರೆಗೆ ಈ ಹೊತ್ತಿನವರೆಗೂ ಸಹಿತ ನಿರಂತರವಾಗಿ ಗೆಲುವಿನ ಒಂದು ರುಚಿಯನ್ನು ನೋಡಿ ಬಹಳ ಸಂತೋಷವನ್ನು ಪಟ್ಟಿರ್ತಕ್ಕಂಥದ್ದು. ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಆ ಕಾರ್ಖಾನೆಯನ್ನ ಮುಂದುವರಿಸುವಂತ ಶಕ್ತಿ ಮಹಾದೇವಪ್ಪಣ್ಣ ಯಾದವಾಡರಿಗೆ ಕೊಡ್ಲಿ. ಜೊತೆಗೆ ಗೊಡಚಿ ಈರಣ್ಣನ ಸಾಕ್ಷಿಯಾಗಿಯೂ ಮಹಾದೇವಪ್ಪಣ್ಣ ಯಾದವಾಡರವರು ಇವತ್ತಿನವರೆಗೂ ಸಹಿತ ಆ ಕಾರ್ಖಾನೆಯಲ್ಲಿ ಯಾವುದೇ ಲೋಪದೋಷಗಳಿಲ್ಲದೆ ಕೈ ಸ್ವಚ್ಛ ಬಾಯಿ ಸ್ವಚ್ಛ ಇರುವುದರಿಂದ ಅದನ್ನು ಜೋಪಾನ ಇಟ್ಕೊಂಡು 11 ಕೋಟಿ ರೂಪಾಯಿ FD ಮಾಡಿರ್ತಕ್ಕಂಥದ್ದು. ಪ್ರತಿ ವರ್ಷ ಪಂಚಮಿಗೆ ತಾಯಂದ್ರಿಗೆ ಸಕ್ಕರೆ ಮುಖಾಂತರವಾಗಿ ಆ ಪಂಚಮಿಗೆ ಸಿಹಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆ ನೋಡಿ ಇವತ್ತು ಮಾನ್ಯ ಮತದಾರ ಪ್ರಭುಗಳು ಆಶೀರ್ವಾದ ಮಾಡಿದಾರೆ. ಆಶೀರ್ವಾದ ಮಾಡಿದಕ್ಕೆ ಧನ್ಯವಾದ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.